ಬಹಳಷ್ಟು ಮಂದಿ ಈಗ ಡಯಾಬಿಟಿಸ್ ಅಂದಕ್ಷಣ ಹಸು ಜಾಸ್ತಿ ಇರುತ್ತೆ ಅವಾಗ ಹಸು ಆಗ್ತಾ ಇರುತ್ತೆ ಬಟ್ ಬರೀ ಊಟ ತಿಂಡಿ ಮಾಡಿದ್ರೆ ಸಂಜೆ ಸ್ನ್ಯಾಕ್ಗೆ ಏನು ತಿನ್ನೋದು ಅಂತ ಬಹಳಷ್ಟು ಮಂದಿ ಕೇಳ್ತಾರೆ ಸೊ ಅವ್ರಿಗೆ ಮಾಡಬೇಕಾಗಿರ್ತಕ್ಕಂಥ ಏನು ಅಂತಂದರೆ ಇವತ್ತು ನಾನು ನಿಮಗೊಂದು ಹೆಲ್ದಿ ಡಯಾಬಿಟಿಕ್ಸ್ ಸಾಲಡನ್ನ ತಿಳಿಸ್ಕೊಡ್ತೀನಿ ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಟೋಫು ಸೌತೆಕಾಯಿ ಈರುಳ್ಳಿ ಕ್ಯಾಪ್ಸಿಕಮ್ ದಾಳಿಂಬೆ ಸೈಂದವ ಉಪ್ಪು ಕಾಳು ಮೆಣಸಿನ ಪುಡಿ ಸನ್ಫ್ಲವರ್ ಸೀಡ್ ಹುರಿದ ಕಡಲೆಕಾಯಿ ಬೀಜ ಎಳ್ಳು ಈ ಹೆಲ್ದಿ ಡಯಾಬಿಟಿಕ್ಸ್ ಸಲಾಡಿಗೆ ಫಸ್ಟ್ ನಾವು ಸೇರಿಸ್ತಾ ಇರ್ತಕ್ಕಂಥದ್ದು ಟೋಫು ಸೊ ಟೋಫು ಬರೀ ಡಯಾಬಿಟಿಕ್ಗೆ ಮಾತ್ರ ಒಳ್ಳೆಯದಲ್ಲ ಎಷ್ಟು ಜನ ಈಗ ವೀಗನ್ ಡಯೆಟ್ ಕನ್ವರ್ಟ್ ಆಗ್ತಾ ಇದ್ದಾರೆ ಸೊ ವೀಗನ್ ಡಯಟ್ ವೀಗನ್ ಸಲಾಡ್ರಿಗೆ ಸಮೇತ ಈ ಟೋಫುನ ಯೂಸ್ ಮಾಡ್ಬೋದು ಸೊ ಪನೀರನ್ನ ಹೇಗೆ ಹಾಲನ್ನು ಓಡಿಸಿ ನಾವು ಪನೀರನ್ನ ತೆಗಿತೀವಿ ಅದೇ ರೀತಿ ಈ ಟೋಫುನ ಸೋಯಾ ಹಾಲನ್ನು ತೆಗೆದು ಮಾಡುವಂಥದ್ದು ಸೊ ಲೋ ಕ್ಲೈಸಿನೆಸ್ ಇಂಡೆಕ್ಸ್ ಸಮೇತ ಇರುತ್ತೆ ಇದರಲ್ಲಿ ಸೊ ಡಯಾಬಿಟಿಸ್ಗೆ ಹೇಳಿ ಮಾಡಿಸಿದಂಥ ಅಂದರೆ ಪನೀರ್ ತಗೊಂಡ್ರೆ ಸ್ವಲ್ಪ ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು ಹೆವಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ ಸೊ ಪನೀರಿಗೆ ಬದಲಾಗಿ ನೀವು ಈ ಟೋಫನ್ನ ಯೂಸ್ ಮಾಡಬಹುದು ಫಸ್ಟ್ ಒಂದು ಕಪ್ ಟೋಫು ಹಾಕೋಣ ಅದರ ನಂತರ ಈಗ ಅವರು ಉಪಯೋಗಿಸ್ತಾ ಇರುವಂತದ್ದು ಸೌತೆಕಾಯಿ ಈ ಸೌತೆಕಾಯಿ ಎಲ್ಲರೂ ಅಂದರೆ ತುಂಬ ಜನಕ್ಕೆ ಇಷ್ಟ ಇರ್ಬೋದು ಕೋಸಂಬರಿನಲ್ಲಿ ತಗೋಬೋದು ಅಥವಾ ಹಾಗೆ ಹಸಿಯಾಗಿ ತಿನ್ನುವಂಥ ಅಭ್ಯಾಸ ಕೂಡ ಸಾಕಷ್ಟು ಜನರಲ್ಲಿ ಇರುತ್ತೆ ಯಾಕೆ ಈ ಸೌತೆಕಾಯಿ ಬಂದಿದೆ ಅಭ್ಯಾಸ ಯಾಕೆ ಅನ್ನೋ ಅಂಥದ್ದಾದರೆ ಆಯುರ್ವೇದದಲ್ಲಿ ಕೂಡ ಸೌತೆಕಾಯಿಗೆ ಸಾಕಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅದರಲ್ಲೂ ಕೂಡ ಹಸಿ ಸೌತೆಕಾಯಿನ ತಿನ್ನೋದ್ರಿಂದ ನಮ್ಮ ಹೈಡ್ರೇಷನ್ ಲೆವೆಲ್ ಅಂದರೆ ಡಿಹೈಡ್ರೇಷನ್ ಆಗದಲ್ಲೇ ನಮ್ಮ ದೇಹದ ನೀರಿನ ಅಂಶ ಹೆಚ್ಚಾಗಲಿ ಅನ್ನೋ ಕಾರಣಕ್ಕೋಸ್ಕರ ಡಯಾಬಿಟಿಕಲ್ಲಿ ಒಂದು ಒಂದು ಲಕ್ಷಣದಲ್ಲಿ ಪದೇ ಪದೇ ಮೂತ್ರ ವಿಸರ್ಜನೆ ಅಂತ ಏನು ಹೇಳ್ತೀವಿ ಅದು ಹೆಚ್ಚಾಗಿರೋದ್ರಿಂದ ಅವ್ರಿಗೆ ದಾಹ ಆಗುತ್ತೆ ನೀರು ಕುಡಿತಾರೆ ಮತ್ತೆ ಅವರು ವಾಶ್ರೂಮ್ಗೆ ಉಪಯೋಗಿಸ್ತಾ ಹೋಗ್ತಾರೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಸೌತೆಕಾಯಿ ಏನು ಮಾಡುತ್ತೆ ನೀರಿನಷ್ಟೇ ಅನುಕೂಲ ಕೊಡುತ್ತೆ ಹೈಡ್ರೇಷನ್ ಆಗೋ ಹಾಗೆ ಮಾಡುತ್ತೆ ಡಿಹೈಡ್ರೇಟ್ ಆಗ್ದಲೇ ಇರೋ ಹಾಗೆ ಮಾಡುತ್ತೆ ಅದರ ಜೊತೆಗೆ ಆ ಲಕ್ಷಣ ಅಂದರೆ ಪದೇ ಪದೇ ಮೂತ್ರ ಹೋಗುವಂಥ ಲಕ್ಷಣನ ಕಡಿಮೆ ಮಾಡೋದು ಕೂಡ ಸಹಾಯ ಮಾಡುತ್ತೆ ಈಗ ಸೌತೆಕಾಯಿ ಹಾಕೋಣ ಮೂರನೇ ಇಂಗ್ರೀಡಿಯೆಂಟ್ ನಾವು ಇದರಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ದಾಳಿಂಬೆ ಇದನ್ನು ಆಯುರ್ವೇದದಲ್ಲಿ ದಾಳಿಂಬ ಅಂತ ಕರೀತಾರೆ ಹಾಗೆ ಹೃದಯ ಅಂತಾರೆ ಹೃದಯ ಅಂತಂದರೆ ಹೃದಯ ಕಾಯಿಲೆಗೆ ಹೇಳಿ ಮಾಡಿಸಿದಂತಹ ಒಂದು ಆಹಾರ ಪದಾರ್ಥ ಅಂತಲೇ ಹೇಳ್ಬೋದು ಇದರ ಜ್ಯೂಸ್ ದಿನ ಕುಡಿಯೋದ್ರಿಂದ ಹಾಗೆ ಇದರದ್ದು ಸಿಪ್ಪೆ ಕಷಾಯ ಸಮೇತ ಹಲವಾರು ಆ ಥರದ ಕಾಯಿಲೆಗಳಿಗೆ ಮನೆಮದ್ದು ಅಂತಲೇ ಹೇಳ್ಬೋದು ಆವಾಗಲೇ ಒಂದು ವರ್ಡ್ ವೃದ್ಯ ಅನ್ನೋದನ್ನ ಯೂಸ್ ಮಾಡಿದೆ ಸೊ ಡಯಾಬಿಟಿಸ್ ಅಲ್ಲಿ ಏನಾಗುತ್ತೆ ಅಂತಂದರೆ ಈ ಕಾಯಿಲೆಗಳನ್ನು ಅವರು ಹತೋಟಿ ತಂದಿಲ್ಲ ಅಂತಂದರೆ ಹಾರ್ಟ್ ಪ್ರಾಬ್ಲಮ್ ಕಾಮನ್ ಆಗಿ ಬರ್ತಾ ಹೋಗುತ್ತೆ ಸೊ ಆ ಹಾರ್ಟ್ ಪ್ರಾಬ್ಲಮ್ ಬರದೇ ಇರೋ ಹಾಗೆ ತಡೆಯುವಂಥ ಶಕ್ತಿ ಈ ತಾಳಿಂಬೆಗಿದೆ ಅದಕ್ಕಾಗಿಯೇ ಇದನ್ನು ಆಯುರ್ವೇದದಲ್ಲಿ ಹೃದಯ ಅನ್ನುವಂಥದ್ದು ಅಂದರೆ ಹೃದಯಕ್ಕೆ ಹಿತವಾದಂಥ ಆಹಾರ ಅಂತ ಹೇಳ್ತೇವೆ ಇದನ್ನು ಇದಕ್ಕೆ ಸೇರಿಸೋಣ ಈಗ ಹಾಗೆ ಸಲಾಡ್ ಅಂದಮೇಲೆ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಅಂದರೆ ಆಗುತ್ತಾ ಸೊ ಹಾಗಾಗಿ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಒಂದೊಂದು ಕಪ್ ಸಮೇತ ಇದಕ್ಕೆ ಸೇರಿಸೋಣ ಹಾಗೆ ಕ್ಯಾಪ್ಸಿಕಂ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಖಾರಕ್ಕೆ ಕಾಳು ಮೆಣಸಿನ ಪುಡಿ ಹಾಕೋಣ ನಿಮಗೆ ಎಷ್ಟು ರುಚಿ ಬೇಕನ್ಸುತ್ತೆ ನಾನಿಲ್ಲಿ ಒಂದು ಎರಡು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ ಹಾಗೆ ಎರಡು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ ಖಾರ ಜಾಸ್ತಿ ಬೇಕನ್ನೋರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು ಹಾಗೆ ಈ ಸಲಾಡ್ ಅಂತ ಬಂದ ತಕ್ಷಣ ಸ್ವಲ್ಪ ಟೇಸ್ಟಿ ಆಗಿದ್ರೆ ಚೆನ್ನಾಗಿರುತ್ತಲ್ವ ಇದೆಲ್ಲನೂ ನಾವು ಮಿಕ್ಸ್ ಮಾಡಿದ ಮೇಲೆ ಕ್ರಂಚಿ ಟೇಸ್ಟ್ ಬರೋದಕ್ಕೋಸ್ಕರ ನಾನೀಗ ಸೇರಿಸ್ತಾ ಇದ್ದೇನೆ ಒಂದು ಚಮಚದಷ್ಟು ಎಳ್ಳು ಹಾಗೆ ಒಂದು ಚಮಚದಷ್ಟು ಸನ್ಫ್ಲವರ್ ಸೀಡ್ ಮತ್ತೆ ಹುರಿದ ಕಡಲೆಕಾಯಿ ಬೀಜ ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಸಂಜೆ ಹೊತ್ತು ಸ್ನ್ಯಾಕಿಗಾಗಿರ್ಬೋದು ಅಥವಾ ನಿಮಗೆ ಹಸುವಾದಾಗ ಮಿಡ್ ಡೇ ಸ್ನ್ಯಾಕ್ ಅಂತ ಹೇಳ್ತೀವಿ ಅಥವಾ ಮಿಡ್ ಡೇ ಈವ್ನಿಂಗ್ ಸ್ನ್ಯಾಕ್ ಅಂತ ಹೇಳ್ತೀವಿ ಸೊ ಅದಕ್ಕೆ ಇದನ್ನು ನೀವು ತಿನ್ಬೋದು ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಲಿ ಅಥವಾ ತೂಕ ಜಾಸ್ತಿ ಆಗುತ್ತೆ ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅನ್ನೋವಂಥ ಭಯ ಬೇಡ ಸೊ ಹೆಲ್ದಿ ಡಯಾಬಿಟಿಕ್ ಸ್ಯಾಲಡ್ ರೆಡಿ ಇದೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ಗ್ರೀನ್ ಇದೆ ರೆಡ್ ಇದೆ ವೈಟ್ ಇದೆ ಸೊ ಹಾಗೆ ಟೇಸ್ಟ್ ಹೇಗಿದೆ ಅಂತ ಈಗ ಡಾಕ್ಟರ್ ಅರ್ಚನ್ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ ಹೆಲ್ದಿ ಡಯಾಬಿಟಿಕ್ ಸ್ಯಾಲಡ್ ಈ ಬಣ್ಣ ಬಣ್ಣವಾಗಿ ಕೆಂಪು ಹಸಿರು ಬಿಳಿ ಮಿಕ್ಸ್ ಆಗಿ ಅದರ ಮೇಲ್ಗಡೆ ಈ ಬೀಜಗಳು ಏನು ಸನ್ಫ್ಲವರ್ ಇರ್ಬೋದು ಪೀನಟ್ ಅಥವಾ ಕಡಲೆ ಬೀಜ ಇರ್ಬೋದು ಎಳ್ಳು ಪ್ರತಿಯೊಂದು ಸೇರಿಸಿದಲ್ಲ ಇದ್ರಲ್ಲಿ ಹಾಕಿರೋ ಒಂದೊಂದು ಇಂಗ್ರೀಡಿಯೆಂಟು ಕೂಡ ಫೈಬರ್ ಕೂಡ ಹೆಚ್ಚಾಗಿದ್ದು ಹೊಟ್ಟೆನ ತುಂಬಿಸುತ್ತೆ ಈ ಡಯಾಬಿಟಿಕ್ ಲಕ್ಷಣ ಅಂತ ಬಂದಾಗ ಮತ್ತೊಂದು ಲಕ್ಷಣ ಹಸು ಪದೇ ಪದೇ ಹಸುವಾಗೋದು ಮತ್ತು ಆವಾಗ ಆವಾಗವಾಗ ತಿಂತಿರಬೇಕು ಅನ್ನೋದು ಸಾಕಷ್ಟು ಜನರ ಮನಸ್ಸಲ್ಲಿದೆ ಖಂಡಿತ ಇಲ್ಲ ಹಸುವಾದಾಗ ನೀವು ತಿನ್ನಬೇಕು ಹಸುವಾದಾಗ ಈ ಸಲಾಡ್ ಈ ಹೆಲ್ದಿ ಡಯಾಬಿಟಿಕ್ ಸಲಾಡನ್ನ ತೊಗೊಳ್ಳಿ ಅದು ನಿಮ್ಮ ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟದ ಮಧ್ಯೆ ಇರ್ಬೋದು ಇಲ್ಲ ಸಂಜೆ ನೀವು ತಗೊಳ್ಳೋಂಥ ಸ್ನ್ಯಾಕ್ ಟೈಮ್ ಇರ್ಬೋದು ಬಿಸ್ಕೆಟು ಅಥವಾ ಬೇಕ್ರಿಯಿಂದ ತಂದಿರೋವಂಥ ಪದಾರ್ಥಗಳು ಎಣ್ಣೆಲಿ ಕರೆದಿರೋಂಥ ಚೌಚವು ಅದೆಲ್ಲದಕ್ಕಿಂತ ನೀವು ಇತ್ತು ತಗೋ ನಿಮ್ಮ ಜೀರ್ಣಶಕ್ತಿನೂ ಹೆಚ್ಚು ಮಾಡಿ ನಿಮಗೆ ಶುಗರ್ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ